ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಸಾಧುಗಳು ಒಂದು ಮನೆ ಮುಂದೆ ಭಿಕ್ಷೆ ಬೇಡಕ್ ಹೋದ್ರು. ಸರಿ, ಮನೆ ಯಜಮಾನ ಭಿಕ್ಷೆ ತಗೊಂಡ್ಬಂದು ಹಾಕ್ದ ಸಾಧುಗಳಿಗೆ. ಹಾಕ್ಬಿಟ್ಟು ಒಂದ್ ಪ್ರಶ್ನೆ ಕೇಳ್ದ, ಸಾಧುಗಳೇ ನಂಗೊಂದ್ ಪ್ರಶ್ನೆ ಇದೆ, ಉತ್ತರ ಹೇಳ್ತೀರಾ? ಅವರು ಸಾಧುಗಳು ಹೇಳಿದ್ರೆ, ಹೇಳಪ್ಪ ಕೇಳ ಪರವಾಗಿಲ್ಲ. ಕೇಳಿದ್ರು, ಹೇಳಿ ಸ್ವಾಮಿ, ಜನಗಳು ಯಾಕೆ ಜಗಳ ಮಾಡ್ತಾರೆ ಸುಮ್ ಸುಮ್ನೆ ಅಲ್ವಾ? ಅದನ್ನ ತಿಳ್ಕೊಬೇಕು ಅಂತ ಆಸೆ ನಂಗೆ, ಯಾಕೆ ಜನ ಸುಮ್ನೆ ಜಗಳ ಮಾಡ್ತಾರೆ? ಸರಿ, ಇದನ್ನ ಕೇಳ್ತಾ ಇದ್ದಂಗೆ ಆ ಸಾಧುಗಳು ಹೇಳಿದ್ರು, ನೋಡಯ್ಯ ಒಂದ್ ಮಾತು ಕರೆಕ್ಟ್ ಆಗಿ ತಿಳ್ಕೊ, ನಾನ್ ನಿನ್ನ ಹತ್ರ ಬಂದಿರೋದು ಭಿಕ್ಷೆ ಬೇಡಕ್ಕೆ, ಭಿಕ್ಷೆ ಹಾಕಿದಿ ತಾನೆ, ಬಾಯಿ ಮುಚ್ಕೊಂಡು ಮನೆ ಒಳಗಡೆ ಹೋಗು ಅಷ್ಟೇ, ಸುಮ್ನೆ ಎಲ್ಲ ತರಲೆ ಪ್ರಶ್ನೆ ಕೇಳ್ಕೊಂಡು ನಿಂತಿರ್ತೀಯ, ಮನೆಗೆ ಹೋಗು ಒಳಗಡೆ ಫಸ್ಟ್ ಅಂತ ಅಂದ್ರು. ಅಂದ ತಕ್ಷಣನೇ ಈ ಭಿಕ್ಷೆ ಹಾಕಿದ್ನಲ್ಲ ಮನೆ ಯಜಮಾನ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತ ಅವ್ನಿಗೆ. ಯಾವ ಸೀಮೆ ಸಾಧನೆಯ ನೀನು, ಆ ಭಿಕ್ಷೆ ಹಾಕಿದೀನಿ ತಾನೆ, ಹಾಕಿದ್ಮೇಲೆ ಒಂದ್ ಒಳ್ಳೆ ಪ್ರಶ್ನೆ ಕೇಳಿದ್ರೆ ಅದು ಇಷ್ಟೊಂದು ಗೌರವದಿಂದ ಹಿಂಗ ಕೀಗ ಕೂಗಾಡೋದು ನೀನು, ಹಾ ಇದೇನಾ ನಿನ್ ಸಾಧುತನ ಅಂತ ಬೈಯಕ್ ಶುರು ಮಾಡ್ದ. ಶುರು ಮಾಡಿದ ತಕ್ಷಣ ಸಾಧುಗಳು ನಗಕ್ ಶುರು ಮಾಡಿದ್ರು. ಹೇಳಿದ್ರು, ಅರ್ಥ ಆಯ್ತಲ್ಲಪ್ಪ ನಿಂಗೆ, ಇಷ್ಟೇ ಜನಗಳು ಜಗಳ ಆಡೋದು ಇದಕ್ಕೋಸ್ಕರನೇ. ಏನು ಅಂತಂದ್ರೆ, ಮನಸ್ಸಿಗೆ ಯಾರಾದ್ರೂ ಸ್ವಲ್ಪ ಬೇಜಾರಾಗುವಂಗೆ ಮಾತಾಡಿದ್ರುವೆ ತಡಿಯಕ್ಕಾಗ್ದೆ ತಕ್ಷಣ ಕೋಪ ಮಾಡ್ಕೊಂಡು ರಿಯಾಕ್ಟ್ ಮಾಡ್ತಾರಲ್ಲ, ರಿಯಾಕ್ಟ್ ಮಾಡಿದ ತಕ್ಷಣ ಜಗಳ ಶುರುವಾಗುತ್ತೆ. ಇವಾಗ ನೀನೊಂದ್ ಬೈದೆ, ನಾನ್ ತಿರುಗಿಸಿ ಇನ್ನೊಂದ್ ಬೈದಿದ್ರೆ ಅವಾಗ ಜಗಳದ ಚೈನ್ ಶುರುವಾಗಿರೋದು. ಕಂಟಿನ್ಯೂಸ್ ಆಗಿ ನಾವು ಜಗಳ ಮಾಡ್ತಾ ಇದ್ವಿ, ಇಬ್ರು ಶತ್ರುಗಳಾಗ್ಬಿಡ್ತಾ ಇದ್ವಿ ಅಷ್ಟೇ. ಅರ್ಥ ಆಯ್ತಲ್ಲ? ನೀನ್ ಬೈದ ತಕ್ಷಣ ನಾನ್ ಸ್ಮೈಲ್ ಮಾಡ್ಬಿಟ್ಟೆ, ಆದ್ರಿಂದ ಜಗಳ ನಿಂತ ಹೋಯ್ತು. ಅರ್ಥ ಆಯ್ತಲ್ಲ? ಜನಗಳು ಜಗಳ ಮಾಡೋದು ಇದೇ ಕಾರಣಕ್ಕೆ. ಯಾವಾಗ ಯಾರಾದ್ರೂ ಮನಸ್ಸಿಗೆ ಸ್ವಲ್ಪ ಬೇಜಾರಾಗೋಂಗೆ ಮಾತಾಡಿದ್ರೆ ತಕ್ಷಣ ನಾವು ಕೋಪ ಮಾಡ್ಕೊಂಡು ರಿಯಾಕ್ಟ್ ಮಾಡ್ತೀವಲ್ಲ, ಅದು ಜಗಳದ ಮೂಲ. ಯಾವಾಗ ನಾವು ಜಗಳ ಮಾಡಕ್ ಹೋಗ್ತೀವಿ, ಅದು ಮೊದಲು ನಮ್ಮನ್ನೇ ಸುಡುತ್ತೆ, ಆಮೇಲೆ ಎದುರುಗಡೆ ಅವರ ಮನಸ್ಸನ್ನು ಬೇಜಾರ್ ಮಾಡ್ತಾ ಹೋಗುತ್ತೆ. ಆದ್ರಿಂದ ಯಾರಾದ್ರೂ ನಮ್ ಬಗ್ಗೆ ಕೆಟ್ಟದಾಗ ಮಾತಾಡ್ದಾಗ್ಲೋ, ನಮ್ಗೆ ಇರಿಟೇಟ್ ಆದ ಆದಂಗೆ ಮಾತಾಡಿದಾಗ ಮೊದಲು ನಾವು ಮಾಡ್ಬೇಕಾಗಿರೋದೇನಂದ್ರೆ ಸುಮ್ನೆ ಒಂದ್ ಸ್ಮೈಲ್ ಮಾಡೋಣ ಅಷ್ಟೇ, ಸಮಾಧಾನವಾಗಿರೋಣ. ಯಾವಾಗ ಕೋಪದಿಂದ ನಮ್ಮನ್ನ ನಾವು ಸುಟ್ಕೋತೀವೋ ಹಾಗೆ ಪ್ರೀತಿಯಿಂದ ಸಮಾಧಾನದಿಂದ ನಾವು ಜಗತ್ತನ್ನೇ ಗೆಲ್ಲಬಹುದು ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ? Thank you so much for listening. Thank you.